ಒಣಗಾಕಿದ್ಯಾ? ಟೆರೆಸ್ ಮೇಲೆ ಜಾಗ ಇಲ್ವಾ?
ಎರಡ್ ಬಕೆಟ್ ಬಟ್ಟೆ ಆಗಿದಾವೆ, ಅಷ್ಟ್ ಮೇಲೆ ಯಾವಳು ಎತ್ಕೊಂಡ್ ಹೋಗ್ತಾಳೆ?
ಪಕ್ಕದಲ್ಲಿ ಖಾಲಿ ಸೈಟ್ ಐತೆ ತಾನೆ, ಒಣಗಾಕ್ಬೋದಲ್ವಾ?
ಅಲ್ಲಿ ಪಕ್ಕದ ಮನೆ ಆಂಟಿ ಹಾಕಿದ್ದಾರೆ, ನಂಗೂ ಅವಳಿಗೂ ಆಗಲ್ಲ ಅಂತ ನಿಂಗ್ ಗೊತ್ತು ತಾನೆ?
ಅದಕ್ಕೆ ಮನೆನೇ ದೋಬಿ ಕಟ್ ಮಾಡ್ಕೊಂಬಿಟ್ಟಾ?
ಹ್ಮ್
ಚಿನ್ನ, ಕಬೋರ್ಡ್ ತುಂಬ ನಿನ್ ಬಟ್ಟೆಗಳಿದ್ರು ನನ್ ಟೀ ಶರ್ಟ್ ಹಾಕೊಂಡಿದ್ಯಾ? Are you missing me?
ಮಕನೂ ಇಲ್ಲ, ನನ್ನ ಹತ್ರ ಇರೋವೆಲ್ಲ ಹೊಸ ಬಟ್ಟೆಗಳು, ಅವೆಲ್ಲ ಇರೋದು ಫಂಕ್ಷನ್ ಅಲ್ಲಿ ಹಾಕೊಂಡು ಫ್ರೆಂಡ್ಸ್ ರಿಲೇಟಿವ್ಸ್ ನ ಉರ್ಸಕ್ಕೆ. ಆ, ಆಮೇಲೆ ನೀನ್ ನೆಕ್ಸ್ಟ್ ಟೈಮ್ ಬಟ್ಟೆ ತಗೊಳ್ವಾಗ ಒಂದ್ ಸೈಜ್ ದೊಡ್ಡ ತಗೋ.
ಯಾಕೆ?
ಯಾಕೆ ಅಂದ್ರೆ ನಿನ್ ಬಟ್ಟೆಗಳೆಲ್ಲ ನಂಗೆ ಟೈಟ್ ಆಗ್ತಿದಾವೆ. ಕುಡಿಲಿ.
ಯಾಕೆ?
ಎರಡ್ ವಾರದಿಂದ ಒಂದೇ ಪಂಚೆ ಹಾಕೊಂಡ್ ಸುತ್ತಾಡ್ತಿದ್ಯಾ, ಗಬ್ಬು ನಾತ ಹೊಡಿಯತ್ತೆ, ಒಗೇದ್ ಬೇಡ್ವಾ?
ಲೇ, ವಾಷಿಂಗ್ ಮಿಷಿನ್ ಆಟ ಸಾಮಾನು ಅನ್ಕೊಂಡಿದ್ದೇನೆ, ದಿನಕ್ ನಾಲ್ಕು ಸರಿ ಬಟ್ಟೆ ಹಾಕ್ತಿಯಲ್ಲೇ.
ಇವಾಗ ಕೊಡ್ತೀಯಾ ಇಲ್ಲ ನಿನ್ ಕೈಲ ಎಲ್ಲ ಬಟ್ಟೆ ಹೋಗಿಸ್ಲಾ?
ಅಯ್ಯೋ, ಲೇ, ಪಂಚೆ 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 ಲೇ ಲೇ.
ಕೊಡು.
ಅಮ್ಮ ಮಗ ಇಬ್ರು ಸೇರ್ಕೊಂಡು ನನ್ ಕಾಮಿಡಿ ಪೀಸ್ ಮಾಡ್ಕೊಂಡ್ಬಿಟ್ಟಿದ್ದೀರಾ.
ಪಾಪ, ಇವತ್ತು ನಮ್ಮ ಸ್ಕೂಲಲ್ಲಿ ಫ್ಯಾನ್ಸಿ ಡ್ರೆಸ್ ಕಾಂಪಿಟೇಷನ್ ಐತೆ.
ಓ ಹೌದೇನೋ ಗುಂಡ, ತಲೆ ಕೆಡ್ಸ್ಕೊಂಬೇಡ ಕಣೋ, ನಿಂಗೆ ಸಂಗೊಳ್ಳಿ ರಾಯಣ್ಣನ್ ಗೆಟಪ್ ಹಾಕ್ಸ್ತೀನಿ.
ಹ್ಞೂ ಪಾಪ, ಅದ್ ನನ್ನ ಫ್ರೆಂಡ್ ರಾಹುಲ್ ಹಾಕೊಂಬರ್ತಾವನೆ.
ಹೋಗ್ಲಿ ಬಿಡು, ನೆಲ್ಸನ್ ಮಂಡಲದ ಹಾಕ್ಸಣ.
ಪಾಪ, ಅದೆಲ್ಲರೂ ಹಾಕೊಂಬರ್ತಾರೆ, ಏನಾರು ಡಿಫ್ರೆಂಟ್ ಆಗಿರೋದು ಹಾಕ್ಸು ಪಾಪ.
ಡಿಫ್ರೆಂಟು.
ಎಲ್ಲೋ ಇದ್ಯಾ? ಸ್ಕೂಲಿಗೆ ಟೈಮ್ ಆಗ್ಲಿಲ್ಲ.
ಆಹಾ, ಬೊಂಬಾಟ್ ಹೇರ್ ಸ್ಟೈಲ್.
ಅಯ್ಯೋ, ನನ್ ಡ್ರೆಸ್ಸು, ನನ್ ವಾಚು, ನಂದು ನೆಕ್ಲೆಸ್ಸು.
ಆಹಾ, ನನ್ ಡ್ರೆಸ್ಸು, ನನ್ ವಾಚು, ನನ್ ನೆಕ್ಲೆಸು. ನೀನ್ ಅಜ್ಜಿ ಗುದ್ಬಿಡ್ತೀನಿ ಗುದ್ಬಿಡ್ತೀನಿ, ಸತ್ತಾಗೇನ್ ತಲೆ ಮೇಲೆ ಹೊತ್ಕೊಂಡು ಹೋಗ್ತೀಯಾ? ಬರೀ ಡೌಗಳು ಬರೀ ಡೌಗಳು. ಪಾಪ, ನನ್ ಸ್ಕೂಲ್ಗೆ ಹೋಗ್ಬಿಟ್ಟು ಬರ್ತೀನಿ, ಬಾಯ್.
ನನ್ ಮಗ ಹೋಗ್ತಿರೋ ಸ್ಪೀಡ್ ನೋಡಿದ್ರೆ ಇವತ್ ಪಕ್ಕ ಲೋಟನ ತಟ್ಟನ ಗೆತ್ಕೊಂಬತ್ತಾನೆ. <laughs>
ಹ್ಮ್, ಥು.
ಅಯ್ಯೋ,
ಏ ಗುಂಡ, ಆಂಟಿ ಇದಾರೇನೋ?
ಒಳಗೆ ಇದಾರೆ ಏನಕ್ಕೆ?
ನಮ್ಮಮ್ಮ ಟೊಮೆಟೊ ತರ ಕಳ್ಸಿದ್ರು.
ನಿಮಿ ನಿಮಿ, ನನ್ಗಂದ್ರ ಒಂದ್ ನಿನ್ ಸೈಕಲ್ ಕೊಡ್ತೀಯಾ?
ಆ ಇಲ್ಲಪ್ಪ, ನೀನೇನಾದ್ರೂ ಆ ಸೈಕಲ್ ಮೇಲೆ ಕುತ್ಕೊಂಡ್ರೆ ನನ್ ಸೈಕಲ್ ಟೈರು ಢಮ್ ಅನ್ನತ್ತೆ, ನಾನ್ ಕೊಡಲ್ಲಪ್ಪ.
ಆ
ನನ್ ಸೈಕಲ್ಲು.
ಸಾರಿ.
ಒಂದೇ ಒಂದು ಆಸೆಯು ತೋಳಲ್ಲಿ ಬಳಸಲು. ಆಶಾ, ನನ್ ಕಬಡ್ಕಿ ನೋಡ್ದಾನೆ?
ಹ್ಮ್ ನನಗೆ ಕೇಳಿದ್ರೆ ಅಲ್ಲೇ ಎಲ್ಲೋ ಇರುತ್ ನೋಡಿ.
ಅಷ್ಟೊಂದು ಗೋಡಂಬಿ ತಿಂತೀನಿ, ಹಂಗೂ ಮರ್ತ್ಬಿಡ್ತೀನಲ್ಲಪ್ಪ.
ಸಿಕ್ತೇನ್ರಿ?
ಇಲ್ಲ ಕಣೆ.
ಸರಿ, ನೀವು ಟಿಫನ್ ಮಾಡ್ತಾ ಇರಿ, ನಾನು ಹುಡುಕ್ತೀನಿ.
Search fast, I have so much work. ಯಪ್ಪ, ಮಿಕ್ಕಿರನ್ನಕ್ಕೆ ನಿಂಬೆಹಣ್ಣು ಇಟ್ಬಿಟ್ಟು ಕೊಟ್ಬಿಡೋದು ಇದು ಚಿತ್ರಾನ್ನ. ಅಯ್ಯೋ.
Mukama tukwebaza.
ಬಂಗಾರಿ.
ಹಾ? ಅಮ್ಮ, ಅವತ್ತೆಂತ ಕಿತ್ತೋಗಿರೋ ಸೀರೆ ಉಡ್ಕೊಂಬಂದಿದ್ಲು ಗೊತ್ತಾ ಅವಳು? ಈ ಚೆನ್ನಾಗೇ ಇರ್ಲಿಲ್ಲ.
ಥು.
ಪಪ್ಪ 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 ಪಪ್ಪ.
ಯಾಕೋ ಏನಾಯ್ತೋ?
ಕುಮಾರಣ್ಣರ ರೀ, ಕುಮಾರಣ್ಣರ, ನಿಮ್ ಮಗಂಗ್ ಏನ್ ಬುದ್ಧಿ ಕಲ್ಸಿದೇರಿ? ನನ್ ಮಗಳು ಆಟ ಆಡ್ಬೇಕಾದ್ರ ಅಡ್ಕಿ ಸಾಮಾನ್ ತಗೊಂಡ್ ಓಡ್ ಬಂದಾನ.
ಲೇ, ಹೌದೇನಾ?
ಇಲ್ಲ ಪಪ್ಪ.
ಸುಳ್ ಹೇಳತಿ, ಸುಳ್ ಹೇಳಕತ್ತೀನಿ, ಇರ್ಕಳ್ಳ ನಿನ್ನ ಮಾಡ್ತೇನಿ. ಏ ಕರಿಗೂ ತಗೋಣಾನು.
ಹ್ಞೂ ಮಮ್ಮಿ.
ಸಾರಿ ಅಣ್ಣಾರ, ಸಾರಿ ಅಪ್ಪಿ. ಬರೀ ಸುಳ್ಳು ಹೇಳ್ತೀಯಲ್ ಬಾ, ಜಗಳ ಮಾಡೋದ ಆತ್ನಿಂದ.
ಗುಂಡ, ಅವ್ರು ಕಳ್ಳ ಅಂದಿದ್ದಕ್ಕೆ ಬೇಜಾರಾಯ್ತೇನೋ?
ಇಲ್ಲ ಪಾಪ, ಇಡ್ಕೋ ಪಾಪ. ಟಾಡಾ.
ಲೇ ಗುಂಡ, ಏನು ಇಂಥ ಕೆಲಸ ಮಾಡಿದ್ಯಾ?
ಪಾ, ನಿನ್ ಮಗ ಅಂತ ಕೆಲಸ ಮಾಡ್ಬಿಡ್ತಾನ. ಅವಳು ಸ್ಕೂಲಲ್ಲಿ ಯಾರಾದ್ರು ಜಾಮಿಟ್ರಿ ಬಾಕ್ಸು ಪೆನ್ಸಿಲ್ ಎಲ್ಲ ಕದೀತಾ ಇಲ್ಲ, ನಾನು ಅದಕ್ಕೆ ಹ್ಮ್. ಪಾಪ ಪಾಪ, ನಮ್ ಸ್ಕೂಲ್ ಫ್ರೆಂಡ್ಸ್ ಹತ್ರ ಎಲ್ಲ ಸೈಕಲ್ ಐತೆ, ಹಂಗೊಂದು ಸೈಕಲ್ ಕೊಡ್ಸು ಪಾಪ.
ಗುಂಡ, ನಿಮ್ಮಪ್ಪ ಬಡವ ಕಣೋ, ತಲೆ ಕೆಡ್ಸ್ಕೊಂಬೇಡ. ನಿಮ್ಮ ಅಮ್ಮನ ಪರ್ಸಿಂದ ದೆಪ್ಪಡಾದ್ರೂ ಕೊಡ್ಸ್ತೀನಿ ಬಾರ.
ಓಕೆ. ಬ್ಯಾಂಗಲ್ ಬಂಗಾರಿ ಬ್ಯಾಂಗಲ್ ಬಂಗ ಬ್ಯಾಂಗಲ್.
ಮಗನೇ, ನಿಂಗೆ ಸೈಕಲ್ ಬೇಕು ತಾನೆ?
ಆ ಹ್ಞೂ ಪಾಪ.
ಆ ಹುಡುಗಿ ನೋಡು,
ಆ
ಅವಳ ಹತ್ರ ಹೋಗಿ ಪಪ್ಪಿ ಕೊಡ್ಸ್ಕೊಂಬ, ಸೈಕಲ್ ಕೊಡಿಸ್ತೀನಿ.
Really?
God promise.
Uh, yeah, yeah. Come on, come on, come on.
Get, get, get back. Get, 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 get back.
ಚಿನ್ನ, ನೀನ್ ರೋಡ್ ಮೇಲೆ ಕುತ್ಕೊಂಡು ರಂಗೋಲಿ ಬಿಡ್ತಾ ಇದ್ರೆ ನನ್ನ ಎದೆ ಮೇಲೆ ಬಿಟ್ಟಂಗಾಗುತ್ತೆ.
ಹಾ?
ಛೇ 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 ಛೇ, ನಮ್ಮ ಯಶ ಸುಳ್ಳು ಹೇಳ್ಬಿಟ್ರು ಚಿನ್ನ.
ಏನಂತ?
ತಾವ್ರೆ ಹೂವನ ಕೆಸರಲ್ಲಿ ಮಾತ್ರ ಬೆಳೆಯೋದು ಅಂತ ಸುಳ್ಳು ಹೇಳ್ಬಿಟ್ರು ಚಿನ್ನ. ನಿಜವಾಗ್ಲೂ ಹೇಳ್ಬೇಕು ಅಂದ್ರೆ ರೋಡಲ್ಲಿ ಕುತ್ಕೊಂಡು ರಂಗೋಲಿ ಬಿಡ್ತಾ ಇರೋ ತಾವ್ರೆ ಹೂವನ ಇದೇ ಇದೇ ಫಸ್ಟ್ ಟೈಮ್ ನೋಡ್ತಾ ಇರೋದು. I love you ಚಿನ್ನ.
ಬಾರೋ ಇಲ್ಲಿ, ಸೋ ಕ್ಯೂಟ್. ಏನು ನಿನ್ನ ಹೆಸರು?
ಕೀರ್ತಿ.
ಅಯ್ಯೋ, ನನ್ನ ಹೆಸರು ಕೀರ್ತಿನೇ ಕಣೋ.
ಆ? ಪಪ್ಪ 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 ಪಪ್ಪ, ಆ ಹುಡುಗಿನೂ ನನ್ನ ಹೆಸರು ಇಟ್ಕೊಂಡೈತೆ, ಆ ಹುಡುಗಿ ಹೆಸರು ಕೀರ್ತಿ ಅಂತೆ.
ಮಗನೇ, ನಿನ್ನ ಹೆಸರು ನಾ ಅವಳು ಇಟ್ಕೊಂಡಿಲ್ಲ ಕಣೋ.
ಮತ್ತೆ?
ಅವಳ ಹೆಸರು ನಾನು ನಿಂಗೆ ಇಟ್ಟಿದ್ದೀನಿ.
ಆ?
ಅವಳು ನನ್ನ ಮಾಜಿ ಡವ್ವು. ಅವಳು ಇಲ್ಲೇ ಅಲ್ವಾ ಕಿಸ್ ಕೊಟ್ಟಿದ್ದು? ಚೆನ್ನಾಗಿದೆ. ಆ
ಕೀರ್ತಿ, ನಿಂಗೋಸ್ಕರ ಏನ್ ತಂದಿದ್ದೀನಿ ಹೇಳು?
ಹ್ಮ್ Kinder Joy,
ಹ್ಮ್
Dairy Milk.
ಹ್ಮ್
ನೀನೇ ಹೇಳು ಮಮ್ಮಿ.
ಟನ್ ಹಾಕೊಳ್ಳೋ, ಒಂದ್ಸತಿ ಹಾಕೊಳ್ಳೋ.
ಆಹಾ ಆಹಾ.
ಹ್ಮ್ ಹ್ಮ್ ಅಯ್ಯೋ, ಎಷ್ಟು ಕ್ಯೂಟ್ ಐತೆ. ಹೆಂಗಿಟ್ಕೋ ಇವಾಗ ಹೆಂಗೆ? ಐ
ಲ ಲ ಲ ಲ. ಯಾಕೋ ಗುಂಡ, ಸ್ಕೂಲ್ಗೆ ಹೋಗಿಲ್ವಾ?
ಏ ಹೋಗು ಪಾಪ, ಇನ್ಮೇಲೆ ನಾನು ಸ್ಕೂಲ್ಗೆ ಹೋಗಲ್ಲ.
ಯಾಕೋ ಮೇಷ್ಟ್ರ ಏನಾದ್ರು ಬೈದ್ರಾ? ಟಿಫನ್ ಬಾಕ್ಸ್ ಯಾರಾದ್ರೂ ಎತ್ಕೊಂಡ್ರೇನಾ?
ಹ್ಞೂ
ಇನ್ನೇನೋ ದಾಡಿ ನಿಂಗೆ ಸ್ಕೂಲ್ಗೆ ಹೋಗಕ್ಲೇ.
ಪಾಪ, ಆ ಸ್ಕೂಲಲ್ಲಿ ಒಂದ್ ಬ್ಯೂಟಿಫುಲ್ ಆಗಿರೋ ಟೀಚರು ಇಲ್ಲ.
ಲೋ, ಸ್ಕೂಲಿಗೆ ಟೈಮ್ ಆಗಿಲ್ವಾ ನಿಂಗೆ? ಬಾ, ಯೂನಿಫಾರ್ಮ್ ಹಾಕೋ.
ಪಾಪ, ಹೋಗಿ ಹೋಗಿ ನಮ್ಮ ಅಮ್ಮನೇ ಸಿಕ್ಕಿದ್ರೆ ನನ್ಗೆ ಮದುವೆ ಆಗಕ್ಕೆ ಬೇರೆ ಯಾವ ಹುಡುಗಿನೂ ಸಿಕ್ಕಿಲ್ವಾ?
ಏನ್ ಮಾಡ್ಲಿ ಗುಂಡ, ಈ ಹುಡುಗಿರು ಒಂಥರ ನಮ್ ಬೆಂಗಳೂರು ರೋಡ್ಗಳಿದ್ದಂಗೆ, ಚೆನ್ನಾಗಿರೋಗಿಂತ ಕಿತ್ತೋಗಿರವೇ ಜಾಸ್ತಿ. ಎಲ್ಲೋ ಒಂದೊಂದ್ ಚೆನ್ನಾಗಿರ್ತವೆ, ನಮ್ಗೆಲ್ ಸಿಗ್ತವೆ ಹೇಳು.
ಪಾಪ, ನಿಂಗ್ ತಲೆನೇ ಇಲ್ಲ ಪಾಪ.
ನಾನು ಹುಡ್ಸಿದ್ ಮಗ ನನ್ನೇನು ನಗ್ತವನೆ, ಮಿರಾಕಲ್.
ಹ್ಮ್ ಹ? ಹ್ಮ್ ಹ್ಮ್
ಹ್ಮ್
ಹ್ಮ್.
ಹ್ಮ್.
ಪಾಪ ಪಾಪ ತೆಗಿ ಪಾಪ, ಬಾಗ್ಲು ತೆಗಿ ಪಪ್ಪ ಪಪ್ಪ.
ಏನು ಗುಂಡ?
ಹ್ಮ್ ಹ್ಮ್ ಹ್ಮ್.
ನನ್ನ ಮಗ ಎಲ್ಲ ಹಾಳು ಮಾಡ್ಬಿಟ್ಟ.
ರೀ, ಮೊನ್ನೆ ನನ್ ಪರ್ಸಲ್ಲಿ ನೂರು ರೂಪಾಯಿ ಎತ್ಕೊಂಡ್ರಲ್ಲ, ಏನ್ ಮಾಡಿದ್ರಿ ಅದನ್ನ?
ಹ್ಮ್ ಕರೆಂಟ್ ಬಿಲ್ ಕೊಡ್ತ
ಕರೆಂಟ್ ಬಿಲ್ ಇವಾಗ ಫ್ರೀ ತಾನೆ?
ಎಕ್ಸ್ಟ್ರಾ ಬಂದಿತ್ ಕಣೆ.
ಎಷ್ಟ್ ಎಕ್ಸ್ಟ್ರಾ ಬಂದ್ಬಿಟ್ಟಿತ್ತು?
ಪಪ್ಪ, ಇನ್ಮೇಲೆ ನಾನು ಸ್ಕೂಲ್ಗೆ ಹೋಗಲ್ಲ ಪಪ್ಪ.
ಯಾಕೋ ಮಗನೇ, ಏನಾಯ್ತು?
ಬೆನ್ನೆಲ್ಲ ನೋವುತ್ತೆ ಪಪ್ಪ. ಸ್ಕೂಲಿಂದ ಮನೆವರೆಗೂ ನಾನೇ ಹೊತ್ಕೊಂಡ್ ಬರ್ಬೇಕಪ್ಪ ಬ್ಯಾಗ್ನ. ಸ್ಕೂಲಲ್ಲಿ ಇಂಗ್ಲೀಷಲ್ಲೇ ಪಾಠ ಮಾಡ್ತಾರೆ, ನಂಗೊಂಚೂರು ಅರ್ಥ ಆಗಲ್ಲ ಪಪ್ಪ.
ಲೋ, ನೀನ್ ಇಂಗ್ಲಿಷ್ ಕಲೀಲಿ ಅಂತ ತಾನೇ ಆ ಕಾನ್ವೆಂಟಿಗೆ ಹಾಕಿದ್ದು.
ಇಂಗ್ಲೀಷ್ ಅಂದ್ ಮಮ್ಮಿ ಇಂಗ್ಲೀಷು. ಸುಸುಗ್ ಹೋಗ್ಬೇಕು ಅಂದ್ರೂ ಇಂಗ್ಲೀಷಲ್ಲೇ ಕೇಳ್ಬೇಕು, ಇಲ್ಲಾಂದ್ರೆ ಅವ್ರು ಬಿಡೋದೇ ಇಲ್ಲ. ಪಪ್ಪ, ನಾನು ಸ್ಕೂಲಲ್ಲೂ ಓದ್ಬೇಕು, ಟ್ಯೂಷನಲ್ಲೂ ಓದ್ಬೇಕು, ಮನೆಯಲ್ಲೂ ಓದ್ಬೇಕು. ನಂಗೆ ಆಟ ಆಡಕ್ ಟೈಮೇ ಸಿಗಲ್ಲ ಪಪ್ಪ. ನನ್ ಮೇಲೆ ನಿಂಗೊಂಚೂರು ಪ್ರೀತಿ ಇಲ್ಲ. ಅದಕ್ಕೆ ತಗೊಂಡೋಗ ಜೈಲ್ಗೆ ಹಾಕಿದೀಯ ನನ್ನ. ಹೋಗು ಪಪ್ಪ, ಹೋಗು. ಹೇ
ಮಗನೇ, ಎಂತ ಮಾತು ಹೇಳ್ದೋ? ಅವ್ರ ಟ್ಯೂಷನಲ್ಲಿ ಪಪ್ಪ ನಂಗೆ ತುಂಬಾ ಅರ್ಜೆಂಟ್ ಆಗ್ತಿದೆ, ಟಾಯ್ಲೆಟ್ ಬೇರೆ ಹಾಳಾಗ್ಬಿಟ್ಟಿದೆ ಅಂತ ಟೀಚರ್ ಮೊಬೈಲ್ ಇಸ್ಕೊಂಡು ಕಾಲ್ ಮಾಡಿದಾಗ ನಾನೇನ್ ಮಾಡ್ದೆ ಅಂತ ನೆನ್ಪಿಲ್ವೇನೋ?
ಹುಚ್ಚನಾಯಿ ತರ ಹೊಡೆದ್ನಲ್ಲೋ. ಇವಾಗೇನು ಆ ಸ್ಕೂಲ್ಗೆ ಹೋಗಕ್ ಇಷ್ಟ ಇಲ್ಲ ತಾನೇ ನಿಂಗೆ?
ಹ್ಞೂ.
ಬೇಡ ಬಿಡು.
ಅಪ್ಪ, ಹಂಗಾದ್ರೆ ನಾನು ನಾಳೆಯಿಂದ ಸ್ಕೂಲ್ಗೆ ಹೋಗ್ದಂಗೆ ಮನೇಲಿ ಆರಾಮಾಗಿ ಆಟ ಆಡ್ಕೊಂಡಿರ್ಬೋದಾ?
ಹಂಗಂತ ಯಾವ ಲೋಪರ್ ನನ್ ಮಗ ಹೇಳ್ದ?
ಮತ್ತೆ?
ಬಾರ ಲೇ, ಬಾರ. ಗುದ್ಬಿಡ್ತೀನಿ ನನ್ನ ಮಗನೇ. ಬಾ. ಅಲ್ಲಿ ನೋಡು, ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ.